ನಮಸ್ಕಾರ ವೀಕ್ಷಕರೇ ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ ನಾನು ಜ್ಯೋತಿ ಜಂಗಂ ಶೆಟ್ಟಿ ಮನೆಗಳ ಮೇಲೆಯೇ ವಿದ್ಯುತ್ ತಂತಿಗಳು ಅಧಿಕಾರಿಗಳೇ ಎಲ್ಲಿದ್ದೀರಿ ಚಿಂತಾಮಣಿ ತಾಲೂಕಿನ ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಮಾದಮಂಗಲ ಗ್ರಾಮದ ಕಲಾ ಮನೆಗಳ ಮೇಲೆ ವಿದ್ಯುತ್ ತಂತಿಗಳು ಇದ್ದು ಹಲವಾರು ಬಾರಿಯ ತಂತಿಗಳು ಬೇರೆ ಕಡೆ ಬದಲಾಯಿಸಬೇಕೆಂದು ಬೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ಗ್ರಾಮಸ್ಥರು ತಂದರೂ ಸಹ ಪ್ರಯೋಜನವಾಗುತ್ತಿಲ್ಲ ಎಂದು ಅಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ ಕಳೆದ ಕೆಲ ದಿನಗಳ ಹಿಂದೆ ವಿದ್ಯುತ್ ಸ್ಪರ್ಶವಾಗಿದ್ದು ಪ್ರಜ್ಞಾಹೀನವಾಗಿ ಬಿದ್ದ ಘಟನೆಗಳು ಹಲವಾರು ನಡೆದು ಹೋಗಿವೆ ಅದೇ ಗ್ರಾಮದ ಕೆಲ ತೋಟಗಳಲ್ಲಿ ವಿದ್ಯುತ್ ತಂತಿಗಳು ಕೆಳಗಡೆ ಇದ್ದು ಅದನ್ನು ಕೂಡ ಬದಲಾಯಿಸಬೇಕೆಂದು ಒತ್ತಾಯ ಮಾಡಿದರೂ ಸಹ ಪ್ರಯೋಜನವಾಗುತ್ತಿಲ್ಲ ಮುಂದಿನ ದಿನಗಳಲ್ಲಿ ವಿದ್ಯುತ್ ತಂತಿಗಳಿಂದ ಯಾರಿಗಾದರೂ ತೊಂದರೆ ಉಂಟಾದರೆ ಇದಕ್ಕೆ ಜವಾಬ್ದಾರರಾರು ಇದಕ್ಕೆ ಉತ್ತರ ಕೊಡುವವರು ಯಾರು ಡೆಸ್ಕೋ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ವಿದ್ಯುತ್ ತಂತಿಗಳನ್ನು ಬದಲಾಯಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ எதாள் ஏப்போ வீழ்கே கரெண்ட் ஆஃபீஸ் மூணு நாலு தப்பாங்க எவ்வளே అదే కరెంటు నీళ్లు కొస్తాను ఇన్స్పెక్టర్కి నో చెప్తా ఇన్స్పెక్టర్కి నీళ్లు కొస్తావంటే కరెంటు పట్టుకున్నాము కింద పడితే దబ్బేసా రెండు తప్పులు అర్జీ అయితున్నావు కూడా వాళ్ళు అప్పు చేసుకోలేదు అవును మాకు మీ ఇంటి మీద పడింది కదా ఊరిలో మా మన్న పిల్లగాడ పట్టుకునేస్తా అండి కరెంటు పెట్టి నాటే ఇంటికి ఇది దినమింద పెట్టినాము ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ ನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು